Shantu, Shantu. ಓ, ನನ್ ಗಿಡ್ಮುಳಿ ಏನ್ ಮಾಡ್ತಾ ಇದೆ? ಮಲ್ಕೊಂಡು ನಿದ್ದೆ ಹೊಡಿತಾ ಇದೆಯಾ? ನಾ ಅಷ್ಟು ಕೂಗಿದ್ರು ಸ್ವಲ್ಪ ಸೌಂಡೇ ಇಲ್ಲ ನೋಡಿ ಇವಳಿಗೆ. ಲೇ ಗುಡ್ಮುಳಿ, ಏಳೆ ಮೇಲೆ. ಏನಿದು ನಮ್ ಗಿಡ್ಮುಳಿ ಈ ತರ ಸೌಂಡ್ ಮಾಡ್ತಾ ಇದೆ? ಎಮ್ಮೆ ಗಲ್ಗಚ್ ನೀರು ಕುಡ್ದವ್ರ ತರ. ಆ ಈ ತರ ನಾವು ಗೊರಕೆ ಹೊಡೆಯೋದು. ಶಾಂತ, ಲೇ ಶಾಂತ, ಎದ್ದೇಳೆ ಗಿಡ್ಮುಳಿ.
ಹ್ಞೂ, ಯಾರದು ಯಾರದು?
ಏ ಗಿಡ್ಮುಳಿ, ಎದ್ದೇಳೆ ಮೇಲೆ.
ಹಾಂ, ಏನು ರೀ ಸ್ವಲ್ಪ ಹೊತ್ತು ಮಲ್ಗಾಕ ಬಿಡೋದಿಲ್ವಲ್ಲ ನೀವು ನಮಗೆ? ಬೆಳಗ್ಗೆ ನೋಡಿದ್ರೆ ಅವಳು ಶಿಲ್ಪ ತಲೆ ತಿಂತಾಳೆ, ಇವಾಗ ನೋಡಿದ್ರೆ ನೀವು ತಲೆ ತಿಂತಾ ಇದ್ದೀರಾ. ಏನು ರೀ ಏನು ರೀ ನಿಮ್ಮದು? ಮಲಗದವಳನ್ನ ಎಬ್ಬಿಸ್ತಾ ಇದ್ದೀರಾ? ಏನು ಬೇಕು ನಿಮಗೆ?
ಶಾಂತು, ಗಿಡ್ಮುಳಿ, ಕೋಪ ಮಾಡ್ಕೋಬೇಡ ಕಣೆ. ಒಂದು ಕಪ್ ಟೀ ಕಾಸ್ಕೊಂಬರೋಗೆ, ಯಾಕೋ ತಲೆ ತುಂಬಾ ನೋತಾ ಇದೆ.
ಈ ಟೀಗೋಸ್ಕರ ನಾನು ಎಬ್ಸಿದ್ರಾ? ಹೋಗಿ ಹೊರಗಡೆ ಶಿಲ್ಪ ಇದ್ದಾಳೆ, ಕಾಸು ಕೊಡ್ತಾಳೆ, ಕುಡೀರಿ.
ಗಿಡ್ಮುಳಿ, ನೀನೇ ಬಾರೆ ಶಾಂತ, ಒಂದು ಕಪ್ಪು ಸ್ಟ್ರಾಂಗ್ ಆಗಿ ಟೀ ಕಾಸ್ಕೊಡುವಂತಿ.
ರೀ, ನನಗೆ ತುಂಬ ತಲೆನೋವು ರೀ, ಸ್ವಲ್ಪ ಮಲಗ್ತೇನೆ, ನೀವು ಹೋಗಿ, ಶಿಲ್ಪ ಇದ್ದಾಳೆ, ಕಾಸು ಕೊಡ್ತಾಳೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಹಾಯಾಗಿ ಕುಳಿತಿರಿ ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡೆದಿರು ನೀನು ಎನ್ನುತ್ತ ಹೀಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ ಹಾಗೆ ನೀನು ಒಪ್ಪಿಕೊಳ್ಳುವೆ. ಟಡಡಂ ಟಡಡಂ ಟಡಡಂ.
ಅಲ್ರಿ, ನಾನೇನಾದರೂ ನಿಮಗೆ ಕೆಲಸ ಎಲ್ಲ ಮಾಡಿಕೊಡು ಅಂತ ಹೇಳಿದ್ನಾ? ಇಲ್ಲ ತಾನೇ, ಸ್ವಲ್ಪ ಮಲಗಿದ್ದೀನಿ, ಹೋಗಿ ಶಿಲ್ಪನ ಕಡೆ ಟೀ ಮಾಡಿಸ್ಕೊಂಡು ಕುಡಿ ಅಂತ ಹೇಳಿದ್ದೆ ಒಂದು ದೊಡ್ಡದಾಯ್ತಲ್ಲ ನಿಮಗೆ.
ಆಯ್ತಮ್ಮ ಮಹಾತಾಯಿ, ಮಲ್ಕೊಂಡು ರೆಸ್ಟ್ ಮಾಡು. ನಾ ಶಿಲ್ಪನ ಕಡೆನೇ ಹೋಗ್ಬಿಟ್ಟು ಟೀ ಕಾಸ್ಕೊಂಡು ಕುಡಿತೀನಿ.
लेकिन एक सेकंड।
ಇವಳಿಗೇನು ಕಿವಿನೇ ಕೇಳಿಸ್ತಾ ಇಲ್ವಾ? ಅಯ್ಯೋ ಇವಳ.
ಅಲ್ಲಿ ನೋಡಿದ್ರೆ ನಮ್ಮ ಗಿಡ್ಮುಳಿ ಹೋಗ್ಬಿಟ್ಟು ಅವಳ ಕಡೆ ಟೀ ಕಾಸ್ಕೊಂಡು ಕುಡಿಗೆ ಅಂದು. ಇವಳು ನೋಡಿದ್ರೆ ನಾ ಕೂಗಿದ್ರು ಓನು ಅಂತ ಇಲ್ಲ, ಏನಿಲ್ಲ, ತನ್ನ ಪೂರ್ತಿಗೆ ನಗ್ತಾನೇ ಇದ್ದಾಳೆ. ಮಾಡ್ತೇನೆ ಇರು ಇವಳಿಗೆ.
ಮುದುಕೊಂದು ಫೋನು. ಓ ದೇವರೇ, ಈ ಮುದುಕ ಯಾಕೆ ಇವಾಗ ಫೋನ್ ಮಾಡ್ದ? ಹಾಂ, ಈ ಮುದುಕು ಹೆಂಗೆ ಗೊತ್ತಾಗುತ್ತೆ ನಾ ಎರಡು ನಿಮಿಷ ಆರಾಮಾಗಿ ಕುಂತಿದ್ದೀನಿ ಅಂತ?
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಈ ಮುದುಕ ದಿನಪೂರ್ತಿ <laughs> ಅಂತ ಕೆಮ್ತಾನೇ ಇರ್ತಾನೆ, ಟಿ ಬಿ ರೋಗಿ ಥರ. ಈ ಮುದುವ ನಮ್ಮ ಮಾವ ಎರಡು ನಿಮಿಷ ಹೊರಗೆ ಹೋದ್ರೆ ಸಾಕು, ಅಲ್ಲಿಂದ ಫೋನ್ ಮಾಡುತ್ತೆ, ಏನು ಮಾಡ್ತಾ ಇದೀಯಾ ಮುದ್ದಿನ ಶಿಲ್ಪ ಸೊಸೆ, ಅಡುಗೆ ಏನು ಮಾಡಿದ್ಯಾ, ನಾಷ್ಟ ಏನು ಮಾಡಿದ್ಯಾ ಅಂತಂದ್ಬಿಟ್ಟು. ಈ ಮಾವ ನನ್ನ ಮುದುಕ ಅಲ್ಲಿಂದ ಫೋನ್ ಮಾಡಿ ಹೇಳುತ್ತೆ, ಏನು ಮಾಡಿದೀಯಾ ಅಡುಗೆಗೆ ಸೊಸೆ ಅಂತಂದ್ಬಿಟ್ಟು. ಒಂದಿಲ್ಲೊಮ್ಮೆ ಹಸೆ ಖಾರ ಮೆಣಸಿನ್ಕಾಯಿನ ರುಬ್ಬಿ ತಿನ್ನಿಸ್ಬಿಡ್ತೇನೆ, ಹೊರಗಡೆ ಬರಲೇಬಾರ್ದು ಬಾತ್ರೂಮ್ನಿಂದ. ಒಂದಿಲ್ಲ ಒಮ್ಮೆ ಮುದುಕ ನಿನಗೆ ಹಿಂಗೆ ಮಾಡ್ತೀನಿ, ಕುಟ್ಟಿ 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 ತಲೆ ಮೇಲಿರೋದು ಆ ಟಪ್ಪಿನ ತೆಗೆದು ಬೋಳ್ಗುಂಡ ಮಾಡ್ಬಿಡ್ತೇನೆ ನಿನ್ನ ತಲೆನ. ಈ ಮುದುಕ ನಮ್ಮ ಮಾವ ನನ್ನ ಕಡೆಯನ್ನ ಅಡುಗೆ ಮಾಡಿಸ್ಕೊಂಡು ಎಲ್ಲನೂ ಹೊಟ್ಟೆ ಬಿರಿಯಾಗಿ ತಿಂತಾನೆ. ಆಮೇಲೆ ಹೇಳ್ತಾನೆ ನಿಮ್ಮತ್ತೆ ಮಾಡಿಸ್ ರುಚಿಯಾಗಿಲ್ಲ ಅಂತ. ಹಂಗಿದ್ರೆ ನಮ್ಮ ಅತ್ತೆನ ಕಡೆನೇ ಮಾಡಿಸ್ಕೊಂಡು ತಿನ್ಬೇಕು ತಾನೆ, ನನಗೆ ಹೇಳಬೇಕು ಮಾಡಿಕೊಡು ಅಡುಗೆ ಅಂತ. ಹ್ಮ್, ದೊಡ್ಡ ಗೋಳು ಈ ಮುದುವಂದು.
अभी मजा आएगा ना भिड़ो।
ಈ ಮುದುವುಗ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ನನ್ನ ತಲೆ ಕೆಟ್ಟರೆ. ಹ್ಞೂ ಇವಾಗ ಈ ಮುದುವ ಫೋನ್ ಮಾಡ್ತಾ ಇದ್ದೀನಿ, ಮಾತಾಡ್ತೀನಿ. ಹಲೋ ಮಾವ.
ಹಲೋ ಸೊಸೆ.
ಹೇಳಿ ಮಾವ.
ಏನೂ ಇಲ್ಲ ಸೊಸೆ, ಬೇರೆ ಯಾರಿಗೋ ಫೋನ್ ಮಾಡ್ತಾ ಇದ್ದೆ, ಮಿಸ್ ಆಗಿ ನಿನಗೆ ಬಂದ್ಬಿಡ್ತು ಫೋನು.
ಸರಿ ಮಾವ.
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಹಾಂ, ಮಿಸ್ ಆಗಿ ಬಂತಂತೆ ಫೋನು. ಏಕೆ ಎರಡು ಕಣ್ಣಿಲ್ವಾ? ಎರಡು ಕಣ್ಣಿದ್ರು ಅದೇನು ಮಿಸ್ ಆಗಿ ಬಂತು ಈ ಮುದುವನ್ಗೆ? ಮನಸ್ಸು ಹೇಳುತ್ತೆ, ನೋಡು ಮುದುಕ, ಇನ್ನೊಂದ್ಸತಿ ಏನಾದರೂ ಈ ಥರ ಫೋನ್ ಮಾಡಿದ್ರೆ ನಿನ್ನೆರಡು ಕಣ್ಣುಗಳನ್ನ ತೊಗೊಂಡು ಗೋಲಿ ಆಡ್ಬಿಡ್ತೀನಿ.
ಪೀಚೆ ದೇಖೋ ಪೀಚೆ.
ಈ ಮುದುಕಲಿಂತ್ರ ನಂಗೆ ಸಾಕಾಗೋಗಿದೆ, ನನ್ನ ಮೂಡೆಲ್ಲ ಆಫ್ ಮಾಡಿಬಿಟ್ಟ. ಮಾವ ನೀವು ಯಾವಾಗ ಬಂದ್ರಿ?
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಸಾರಿ ಮಾವ, ಸಾರಿ.